ನಮಸ್ಕಾರ ಗುರು, ನೀವು ನೋಡ್ತಿರೋ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು Chris Gayle ಅವರು ಆರ್ ಸಿ ಬಿ ತಂಡದ ಬಗ್ಗೆ ಮಾತಾಡಿದ್ದಾರೆ ಅಂತ ಹೇಳಬೇಕು. ಏನಂತ ಮಾತಾಡ್ತಾರೆ Chris Gayle ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿ ನೋಡೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಈ ವರ್ಷ ಆರ್ ಸಿ ಬಿ ತಂಡ ಕಪ್ ಹೊಡ್ತಾ ಇಲ್ಲ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಯಾವ ತಂಡ ಇವತ್ತು ಈ ವರ್ಷ ಕಪ್ ಹೊಡೆಯೋ ಸಾಧ್ಯತೆ ಹೆಚ್ಚಾಗಿದೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಈ ವರ್ಷ ಆರ್ ಸಿ ಬಿ ತಂಡ ತುಂಬಾ ಬಲಿಷ್ಠ ಆಗಿದೆ ಅಂತ ಹೇಳಬೇಕು. ಬ್ಯಾಟಿಂಗ್ ಲೈನಪ್ ಮಾತ್ರ ಮಾತಾಡ್ಸಂಗಿಲ್ಲ, ಆ ರೀತಿ ಇದೆ ಅಂತ ಹೇಳಬೇಕು. ಆದರೆ ಯಾವ ರೀತಿ ಫಿನಿಶ್ ಮಾಡ್ತಾರೆ ಅಂದರೆ ನಾವು ಕಾದು ನೋಡಬೇಕು ಅಂತ ಹೇಳಬೇಕು. ಹೋದ ವರ್ಷ ನಾವು ಫಿನಿಶರ್ ಇಲ್ದಲೆ ಮ್ಯಾಚ್ಗಳನ್ನ ಸೋತು ಅಂತ ಹೇಳಬೇಕು. ಟಾಪ್ ಆರ್ಡರ್ ಮಾತ್ರ ಬೆಂಕಿಯಾಗಿ ಆಡೋರು ಮೂರು ಜನ ಅಂತ ಹೇಳಬೇಕು. Virat Kohli, ಮ್ಯಾಕ್ಸ್ವೆಲ್ಲು ಮತ್ತು ಡೂಪ್ಲೆಸ್ ಅವರು ಬೆಂಕಿಯಾಗಿ ಆಟ ಆಡೋರು ಅಂತ ಹೇಳಬೇಕು. ಅವ್ರು ಬಿಟ್ಟು ನಂತರ ಯಾರು ಕೂಡ ಬ್ಯಾಟಿಂಗಲ್ಲಿ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ ಆರ್ ಸಿ ಪರವಾಗಿ ಅಂತ ಹೇಳಬೇಕು. ಮತ್ತು ಫಿನಿಶರ್ ಕೊರತೆ ತುಂಬಾ ಎದ್ದಿ ಕಾಣುತ್ತೆ ಅಂತ ಹೇಳಬೇಕು. ಆದರೆ ಈ ವರ್ಷ ಆರ್ ಸಿ ಬಿ ತಂಡದ ಫಿನಿಶರ್ ತುಂಬ ಜನ ಇದ್ದಾರೆ ಅಂತ ಹೇಳಬೇಕು. ಯಾವ ರೀತಿ ಇರುತ್ತೆ ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಲೆವೆಲ್ ತುಂಬಾ ಕಾಯಬೇಕು ನಾವು. ಆ ರೀತಿ ಇರುತ್ತೆ ವರ್ಷ ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಅಂತ ಹೇಳಬೇಕು. Chris Gayle ಅಂತ ಮಾತಾಡಿದ್ರಪ್ಪ ಆರ್ ಸಿ ಬಿ ತಂಡದ ಬಗ್ಗೆ ಅಂತ ಹೇಳ್ತೀನಿ ಗುರು. ಎಲ್ಲಪ್ಪ ಅಂತ ಸ್ಟಾರ್ ಸ್ಪೋರ್ಟ್ಸ್ ಜೊತೆ Chris Gayle ಅವರನ್ನೇ ಕಾಂಟ್ಯಾಕ್ಟ್ ಆದಾಗ ಅಲ್ಲಿ ಮಾತಾಡ್ರು ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ತುಂಬಾ ನನಗೆ ಇಷ್ಟ, ಯಾಕಂತಾರೆ ಅಲ್ಲಿ ಅಲ್ಲಿ ನಾನು ಟೀಮ್ಗೆ ಆಡಬೇಕಾದ್ರೆ ತುಂಬಾ ಪ್ರೀತಿ ಮತ್ತು ಎಮೋಷನ್ ತುಂಬಾ ಇತ್ತು ಅಂತ ಹೇಳಬೇಕು. ಆ ರೀತಿ ಸಪೋರ್ಟ್ ಮಾಡೋರು ಅಭಿಮಾನಿಗಳು ಮತ್ತು ಪ್ಲೇಯರ್ಸ್ಗಳು ಆ ರೀತಿ ಸಪೋರ್ಟ್ ಇರೋದು ಅಂತ ಹೇಳಬೇಕು. ಆರ್ ಸಿ ಬಿ ತಂಡದ ಕಪ್ ಹೊಡಿಬೇಕು ಈ ವರ್ಷ. ಮತ್ತು Virat Kohli ಇದ್ದಾಗಲೇ ಆರ್ ಸಿ ಬಿ ತಂಡ ಕಪ್ ಹೊಡಿಬೇಕು ಅಂತ ನನಗೆ ತುಂಬಾ ಆಸೆ ಅಂತ ಹೇಳ್ಬೇಕು. ಯಾಕಂದರೆ Virat Kohli ಆರ್ ಸಿ ಬಿಗೆ ಸೀಸನ್ ಒನ್ನಿಂದಲೂ ಕೂಡ ಆಡ್ಕೊಂಬಂದಿದ್ದಾರೆ ಅಂತ ಹೇಳಬೇಕು. Virat Kohli ಅವರ ಕೊಡುಗೆ ಆರ್ ಸಿ ಬಿಗೆ ತುಂಬ ಅಪಾರ ಆಗಿದೆ ಅಂತ ಹೇಳಬೇಕು ಅಂತ Chris Gayle ಹೇಳಿದ್ರು ಅಂತ ಹೇಳ್ತೀನಿ ಗುರು. ಈ ವರ್ಷ ಆರ್ ಸಿ ಬಿ ತಂಡ ಕಪ್ ಹೊಡಿತೀರೋ ಅಂತ ಕನ್ಸ ಕಮೆಂಟ್ ಮಾಡಿ ನಿಮ್ಮ ಪ್ರಕಾರ ಗುರು. ಈ ವರ್ಷ ಆರ್ ಸಿ ಬಿ ತಂಡ ಗುರು ಕಪ್ ಹೊಡ್ತು ಅಂತ ಕ್ರೇಜ್ ಎಲ್ಲಿಗೆ ಹೋಗುತ್ತೆ ಗುರು? ಗುರು ಐದು ಟ್ರೋಫಿ ಗೆದ್ದಿರೋಷ್ಟು ತಂಡಕ್ಕೂ ಆ ಸಪೋರ್ಟ್ ಇರೋದಿಲ್ಲ, ಆ ರೀತಿ ಸಪೋರ್ಟ್ ಮತ್ತೆ ಆರ್ ಸಿ ಬಿ ತಂಡ ಪ್ಲೇ ಫೈ ಪ್ಲೇ ಫೈನಲ್ಗೆ ಹೋಯ್ತು ಅಂತಾರೆ, ಮತ್ತು ಪ್ಲೇ ಆಫ್ಗೆ ಕ್ವಾಲಿಫೈ ಆಯಿತು ಅಂತಾರೆ, ಆ ರೀತಿ ಇರುತ್ತೆ. ಮತ್ತು ಕಪ್ ಹೊಡ್ತು ಅಂದರೆ ಕೇಳಂಗಿಲ್ಲ ಅಂತ ಹೇಳ್ಬೇಕು. ಅವ್ರು ಐದು ಟ್ರೋಫಿ ಹೊಡೆದಾಗಲೂ ಅಷ್ಟು ಕ್ರೇಜ್ ಇರೋಕೆ ಅಷ್ಟು ಸ್ಟೇಟಸ್ ಸ್ಟೋರಿ ಹಾಕಿಲ್ಲ, ಇನ್ಸ್ಟಾಗ್ರಾಮ್ ಅಷ್ಟು ಇರೋದಿಲ್ಲ ಅಂತ ಹೇಳ್ಬೇಕು ಸೋಷಿಯಲ್ ಮೀಡಿಯಾದಲ್ಲಿ. ಆ ರೀತಿ ವಿದೇಶ ವಿದೇಶದಲ್ಲೆಲ್ಲ ಹಾಕಿದ್ದಾರೆ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಟ್ರೋಫಿ ಕಪ್ ಹೊಡ್ರಿ ಅಂತ ಹೇಳ್ತೀನಿ ಗುರು. ನೀವಂದ್ರೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಂಗಲ್ ತಡ ಬಾಯ್ ಬಂದು ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀ ಸೋನ್, ಟಾಟಾ, ಬಾಯ್ ಬಾಯ್ ಗುರು.